ಶಿಕ್ಷಣ ವ್ಯಾಪಾರೀಕರಣ ಹಾಗೂ ಖಾಸಗೀಕರಣವಾಗುತ್ತಿರುವ ಪ್ರಸ್ತುತ ದಿನಗಳಲ್ಲಿ ಸರ್ಕಾರಿ ಶಾಲೆಯ ಉಳಿವಿಗೆ ಪ್ರತಿಯೊಬ್ಬರೂ ಕೈಜೋಡಿಸಬೇಕು ಎಂದು ಬೀರಶೆಟ್ಟಹಳ್ಳಿ ಡೈರಿ ಅಧ್ಯಕ್ಷ ಪಿ ದಿವಾಕರ್ ಹೇಳಿದರು ಪಾಂಡವಪುರ ಪಟ್ಟಣದ ಬೀರಶೆಟ್ಟಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಕ್ಕಳಿಗೆ ಎಚ್ಡಿಎಂಸಿ ಅಧ್ಯಕ್ಷೆ ನೇತ್ರಾವತಿ ಲೋಕೇಶ್ ಅವರ ಮನವಿ ಮೇರೆಗೆ ಉಚಿತ ಟ್ರ್ಯಾಕ್ಶೂಟ್ ನೋಟ್ ಪುಸ್ತಕ ಲೇಖನಿ ಸಾಮಗ್ರಿಗಳನ್ನು ವಿತರಿಸಿ ಅವರು ಮಾತನಾಡಿದರು ಸರ್ಕಾರಿ ಶಾಲೆಗಳು ಹಲವು ಕೊರತೆಗಳ ನಡುವೆಯೂ ಮಕ್ಕಳಿಗೆ ಗುಣಾತ್ಮಕ ಶಿಕ್ಷಣ ನೀಡುತ್ತಿವೆ ದಾನಿಗಳು ಸರ್ಕಾರಿ ಶಾಲೆಗೆ ಸಹಾಯ ಹಸ್ತ ಚಾಚುವ ಮೂಲಕ ಅಳಿವಿನ ಅಂಚಿಗೆ ಬಂದಿರುವ ಸರ್ಕಾರಿ ಶಾಲೆ ಉಳಿವಿಗೆ ಸಹಕರಿಸಬೇಕು ಎಂದರು ಇದೇ ವೇಳೆ ಡೇರಿ ಉಪಾಧ್ಯಕ್ಷ ಪಿಜಿ ರಮೇಶ್ ಗೋರಮೇಶ್ ನಿರ್ದೇಶಕರಾದ ವಿ ಸುರೇಶ್ ಪೇಡಾ ಸುರೇಶ್ ಸುನಂದಮ್ಮ ಸುಜಾತ ಪ್ರತಿಭಾ ಸರ್ಕಾರದ ನಾಮನಿರ್ದೇಶನ ನಿರ್ದೇಶಕ ಶಿವಣ್ಣ ಮಾಜಿ ಅಧ್ಯಕ್ಷರಾದ ಹೇಮಂತ್ ಕುಮಾರ್ ಮಧು ಗೌಡ ಕಾರ್ಯದರ್ಶಿ ಎಸ್ ಗುರು ಪ್ರಸಾದ್ ಹಾಲು ಪರೀಕ್ಷಕ ಬಿಕೆ ಲ ಅಖಿಲೇಶ್ ಸಹಾಯಕರಾದ ಹರ್ಷ ಪ್ರಶಾಂತ್ ಮುಖ್ಯ ಶಿಕ್ಷಕಿ ಸುಮಂಗಲ ಸಹ ಶಿಕ್ಷಕರಾದ ಛಾಯಾದೇವಿ ಮಮತಾ ಫ್ರೆಂಚ್ ರಾಕ್ ಶತಮಾನ ಸರ್ಕಾರಿ ಶಾಲೆಯ ಎಚ್ಡಿಎಂಸಿ ಮಾಜಿ ಅಧ್ಯಕ್ಷ ಎನ್ ಕೃಷ್ಣೇಗೌಡ ಇತರರಿದ್ದರು अरे लिस्ट को चलो अरे लिस्ट को निम्न तरह अरे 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 अरे

ಫ್ರ್ಯಾಕ್ ಸೂಟ್ಗೆ ಅಳತೆ ತಗೊಂಡು ಹೋದ್ರು ಹೋಗಿ ಒಂದು ವಾರದಷ್ಟೊಳಗನೆ ಕೊಡ್ತೀವಿ ಅಂತ ಹೇಳಿದ್ರು ಅದಕ್ಕೆ ತಕ್ಕಂತೆ ನಮ್ಗೆ ಇವತ್ತು ನಮ್ಮ ಶಾಲಾ ಮಕ್ಕಳಿಗೆ ಟ್ರ್ಯಾಕ್ ಸೂಟ್ ಒದಗಿಸ್ಕೊಟ್ಟಿದ್ದಾರೆ ಅವರಿಗೆ ಮತ್ತು ಹಾಲು ಉತ್ಪಾದಕರ ಸಹಕಾರ ಸಂಘದ ಎಲ್ಲ ಸದಸ್ಯರು ಸಹ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರು ಮತ್ತು ಸಹ ಶಿಕ್ಷಕರು ಹಾಗೂ ಮಕ್ಕಳ ಪರವಾಗಿ ಪೂರಕವಾದಂತಹ ವಂದನೆಗಳನ್ನ ಸಲ್ಲಿಸ್ತಾ ಇದ್ದಾರೆ ನಾನು ಅವ್ರ ಸಣ್ಣ ಬೇಡಿಕೆ ಅಂತ ಅದೆಲ್ಲ ನಮ್ಮ ಶಾಲೆಯ ಶಿಕ್ಷಕರೆಲ್ಲರೂ ಸೇರಿ ಹೇಳಿದ್ವಿ ನಾವು ಶಾಲಾ ಮಕ್ಕಳಿಗೆ ಬೈಂಡ್ಗಳನ್ನ ಕೊಡಿಸ್ಕೊಡಿ ಸ್ವಲ್ಪ ಬೆಳೆ ಇದರಿಂದ ಬಂದಿರ್ತಾರೆ ಮಕ್ಕಳುಗಳು ಅಂತೇಳಿ ಅದಕ್ಕೆ ಅವ್ರು ಸ್ಪಂದಿಸಿ ಆ ಬೈಂಡಿನ ಜೊತೆಗೇನೆ ಒಂದೊಂದು ಪೆನ್ನನ್ನು ಸಹ ನಮ್ಮ ಮಕ್ಕಳಿಗೆ ಕೊಡಿಸ್ಕೊಟ್ಟಿದ್ದಾರೆ ಅವರ ಜೊತೆಗೆ ಎಲ್ಲರೂ ಸಹಕಾರವನ್ನ ನೀಡಿದೀರ ನಿಮ್ಗಳಿಗೆ ಎಲ್ಲರಿಗೂ ಸಹ ಹೃತ್ಪೂರ್ವವಾದಂತಹ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಕಾರಣಕರ್ತರಾಗಿದ್ದೀರಿ ಎಲ್ಲರಿಗೂ ಸಹ ಹೃದಯ ತುಂಬಿದ ಧನ್ಯವಾದಗಳನ್ನು ಬಿಸಟ್ಟಳೆ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ದಿವಾಕರ ಪಿ ಅಂತ ನಾನು ಆಯ್ಕೆಯಾಗಿದ್ದು ನಮ್ಮ ಬಿಸಟ್ಟಳಿ ಸಾಲ ಶಿಕ್ಷಕರ ವೃದ್ಧದವರು ನಮ್ಮಲ್ಲಿ ಒಂದು ಮನವಿಯನ್ನು ನೀಡುತ್ತಾರೆ ನಮಗೆ ಒಂದು ಟ್ರ್ಯಾಕ್ ಸೂಟ್ ಮತ್ತು ನೋಟ್ಬುಕ್ಗಳನ್ನ ಕೊಡಿಯಂಥ ಸಂದರ್ಭದಲ್ಲಿ ನಾವು ಅದಕ್ಕೆ ಸ್ಪಂದನೆ ಮಾಡಿ ನಮ್ಮ ಸಹಕಾರ ಸಂಘದ ಸದಸ್ಯರುಗಳು ಹಾಗೂ ನಾವುಗಳು ಸಹ ಅದಕ್ಕೆ ಸ್ಪಂದನೆ ಮಾಡಿ ಆ ಮುಖಾಂತರ ಸ್ಕೂಲಿನ ಅಭಿವೃದ್ಧಿಗೆ ಮತ್ತು ಎಲ್ಲ ಸಾಲ ಮುಖ್ಯ ಶಿಕ್ಷಕರು ಮತ್ತು ಸಹ ಶಿಕ್ಷಕರಿಗೆ ಮನವಿನ ಸಲ್ಲಿಸಿ ಆ ಮುಖಾಂತರ ಇದನ್ನು ಮುಖ ನೋಡುಗಳನ್ನು ಮತ್ತೆ ಟ್ರಾಕ್ಸ್ನ ನೀಡಿದ್ದೇವೆ ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದೇನೆ ಹಾಗೆ ನಮ್ಮ ಸಹಕಾರ ಸಂಘದ ಸದಸ್ಯರುಗಳೆಲ್ಲರೂ ನಮಗೆ ಸಹಕಾರ ನೀಡಿ ಈ ಮುಖ್ಯ ಮುಖ್ಯವಾಗಿ ಈ ಶಾಲೆಯ ಅಭಿವೃದ್ಧಿಗೆ ಸಹಕಾರ ನೀಡಿದ್ದಾರೆ ಅವರು ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತಾರೆ ಈ ಒಂದು ಶಿಕ್ಷಣ ವ್ಯವಸ್ಥೆ ಒಂದು ವ್ಯಾಪಾರೀಕರಣ ಮತ್ತು ಖಾಸಗೀಕರಣ ಆಗಿರುವ ದೃಷ್ಟಿಯಲ್ಲಿ ಇಂದಿನ ಸರ್ಕಾರಿ ಶಾಲೆಗಳು ಅತೀ ಕೆಳಮಟ್ಟಕ್ಕೆ ಹೋಯ್ತಾ ಇರುವಂತಹ ಸಂದರ್ಭದಲ್ಲಿ ಈ ಒಂದು ಸಹ ಸಮಾಜ ಸೇವಕರು ಮತ್ತು ಸಹಕಾರ ಸಂಘಗಳು ಈ ಒಂದು ಮುನ್ನೆಲೆಯಲ್ಲಿ ಬಂದಿದ್ದು ಈ ಸಹಕಾರಿ ಸಂಘಗಳ ಸಹಕಾರಿ ಶಾಲೆಗಳನ್ನ ಒಂದು ಅಭಿವೃದ್ಧಿಪಡಿಸುವಂತಹ કારેവന്ന മാർലി അന്ത ഈ સંદર્ഭത്തിൽ പേർത്ത നമ്മൾ മാത്രം ഒന്ന് മനസ്സിലാക്കട്ടെ. मानभाषा भूमिका दिव्या ब्रांड एक भूमिका का भूमिका बनी लीली बात को 110 110 प्रखंड निर्माण आगे

ಕುಪ್ಪ ಕೂತ್ಕ ಹೋಗಿ ಅಣ್ಣ ಮದುವ ಹೋಗಿ ಫ್ರೀಯ ನಿಂತ್ಕೊಳ್ಳಿ ಬಾ ಕೊಡ್ರಿ ಅಲ್ಲ ಹೋಗಿ ಉಪಾದಸ್ರು ಹೋಗಿ ಇನ್ನೊಂದಿಬ್ಬರು ಕೊಡಿ ಅಲ್ಲಿ ಬುಕ್ಕೊಂಡು

नोड्रियला